ಏ ಹುಚ್ಚ ಹಡ್ಸಿ ಮಣ, ಟೈಮ್ ಹತ್ತಾಗೈತಿ ಹೇಳು. ಏ ಹೇಳು, ಹತ್ತಾಗೈತಿ ಟೈಮ್, ಲೈಟ್ ಹಚ್ಚಿ ಬರ್ತ ಮಗ.
ಏನ್ ನಿನ್ ದೊಡ್ಡ ಕಾಟ ಮಾರ್ಯ ಅವತ್ತಾಗಿದ್ದಮ್ಮ
ಮಗಣ, ರಾತ್ರಿ ಅಂತ ಬೀರ್ ತೊಗೊಂಬಂದಿ, ಹೊಲಸ್ ಬೀರ್ ಪವರ್ ಕೂಲ್ ತೊಗೊಂಬ ಅಂದ್ರು ಯಾವ್ದೋ ಒಂದ್ ಬೀರ್ ತೊಗೊಂಬಂದಿ.
ಮುಸುಡಿಕೆ ಅಲ್ಲಿ ಪವರ್ ಕೂಲ ಕೋಲ್ಡ್ ಇರಕ್ಕಿಲ್ಲ ಅಲ್ಲಿ.
ಹಾ
ಕೋಲ್ಡ್ ಇರಕ ಅವ ಬಾರ್ದವ ಏನ್ ಹೇಳ್ದ, ಲೆಜೆಂಡ್ ಒಂದ್ ಹೊಸ ಬೀರ್ ಬಂದೈತಿ, ಅದನ್ನ ತಗೊಂಡ್ ಹೋಗಪ್ಪ ಅಂತ ಹೇಳ್ದವ್.
ಹ್ಮ್
ಚಲೋ ಐತನ್ನ.
ಏ ಮಳ ತಲಿ ಕೆಟ್ಟ, ಹತ್ ಹತ್ತು ಗಂಟೆಗೆ ಎದ್ದನ್ನ ಆರಕ್ಕ ಬೆಳಿಗ್ಗೆ.
ಈಗ ಏನ್ ಮಾಡ್ದ ರಮ್ಯಾ, ನಾ ಹೇಳ್ತಾನು ಹತ್ತೈದ್ರು.
ಹ್ಮ್ ಹಾ ಮನಿಗ್ ಹೋಗಿ.
ಈಗ ನಾ ಹೋಗ್ಕನ್ ಮನಿಗೆ. ನಾ ಮನಿಗೆ ಹೋಗಿ ರೆಡಿಯಾಗಿ ನಮ್ ಹುಡುಗಿ ಹೋಗೋದಾರಿಗೆ ನಾನು ವೇಟ್ ಮಾಡವನಲ್ಲಿ.
ಹಾ ಹ್ಮ್ ಹ್ಮ್
ಹಾ ವೇಟ್ ಮಾಡಿ ನಂಬರ್ ಇಸ್ಕೊಂಡ್ ಹೋದನು.
ಹ್ಮ್
ಏನ ನಾನು ಹೋಗ್ಕನ್ ರಮ್ಯಾ, ಬಾಯ್.
ಆಯ್ತು ಹೋಗಂಗಂದ್ರ.
ಹ್ಮ್
ಹ್ಮ್
ಬರ್ತೇನೆ ಮಚ್ಚ.
ಹಾ ಹೋಗಿ ಬಾ ಮಚ್ಚ.
ಏ ಸೌ ಇಟ್ಟಲ್ಲ
ಓಯವ್ವ,
ತೋರ ಹೊಟ್ಟೆಗೆ ಬಾ, ನಾಷ್ಟಾ ಮಾಡು ಮೊದಲು. ಫೋನ್ಯಾಗ ಸಾಯ್ತಿ ನಾನು ಇಬ್ರು ಅಣ್ಣ ತಂಗಿ. ನಾಷ್ಟಾ ಮಾಡು ಮೊದಲ.
ಕಿರಿಕಿರಿ ಕೇಳಿ ಕೇಳಿ ಸಾಕತ್, ಅದಕ್ಕ ನಾ ಮನೆಗೆ ಬರುದಿಲ್ಲ.
ಹಾ ಕಿರಿಕಿರಿ ತಾಯಿ ಹೇಳಿದ ಕಿರಿಕಿರಿ ಆಕೈತೆ. ನೀ ಹೊರಗ್ ತಿರುಗುದು ಒಂದ ಚಲೋ ಅನ್ಸೈತೆ. ಏನ ಸಾಲಿನ ಬಿಟ್ಟಿ ಎಲ್ಲಾ ಬಿಟ್ಟಿ ನಿನ್ನೂ ಸುದ್ದಿ ಬರಾತ ನೂರೆಂಟ ಸಿಗರೇಟ್ ಹೊಡನೆ ಅದನ್ನ ಹೊಡನೆ ಮಾಡ್ಕೊಂತ ಅಡ್ಡಾಡ ಊರೂರ ತಿರ್ಕೊಂತ.
ನಿನಗ್ಯಾರು ಹೇಳ್ಯಾರಿವ ನಾ ಸಿಗರೇಟ್ ಹೊಡ್ಯಾತೇನ ಅಂತೇಳಿ?
ನನಗೆಲ್ಲಾ ಸುದ್ದಿ ಬರ್ತಾಪ. ಈಗ ಹುಟ್ಟಿಲ್ಲ ಭೂಮಿ ಮ್ಯಾಗ ಬಂದ ಬಾದನ ನತ್ತಿಕೆ ನೀವು ಮುಂದ್ ಹುಟ್ಟಿಲ್ಲ. ಎಲ್ಲಾರು ಹೇಳ್ತಾರ ನನಗ್ ಬಂದ. ಏನ ನೆಟ್ಟಗ ಇರಾ ಕಲೀರಿ.
ಹಿಂಗ್ ಮಾಡೇ ಮನಿಗ್ ಬರುದ್ ನೋಡಿವನ. ನಿಮ್ ಕಿರಿಕಿರಿ ಕೇಳಿ ಸಾಕತ್ತು, ನಿಮ್ ನಾಷ್ಟಾನು ಬೇಡ ಏನೂ ಬೇಡ. ಇವ್ರ ಸಂಬಂಧ ಹಂಗೆ ಮನಿಗ್ ಬರಾಕ ಹೋದಿಲ್ಲ. ಆ ದೋಸ್ತರ ಬಾಡ್ ಕೊಡ್ಬೇಡ, ಈ ದೋಸ್ತರ ಬಾಡ್ ಕೊಡ್ಬೇಡ ಅಂತ ದೊಡ್ಡ ಕಿರಿಕಿರಿ ಆಗಿ ಹೋತ್ ನಾವ್.
ಯವ್ವ, ನೀನಾರ ಸುಮ್ ಇರ್ಬೇಕಲ್ಲ. ಅಣ್ಣ ನಾಷ್ಟಾ ಮಾಡದಿದ್ ನಾಷ್ಟಾ ಮಾಡಿದ್ ಬಳಕ ಭಯ ಬರಂಗಿಲ್ಲ ಏನ್ ನಿನಗ? ನನಗೂ ಹಂಗ ಮಾಡ್ತಿ ಕಾಲೇಜ್ ಹೋಗುವಾಗ.
ಎಲ್ಲಿ ಹೋಗದನ ಮತ್ತು ಬರ್ಲೇಬೇಕು ಮನಿಗೆ. ತಿರ್ಗ್ಯಾಡದ ಸಾಕ್ ನಿಮ್ಮ ಅಣ್ಣನ್. ಮತ್ತೇನ ಮನಿ ಮಠ ಎದಕ್ ಬೇಕ ಅವಂಗ?
ಯವ್ವ, ಇವತ್ ಕಾಲೇಜ್ ಹಂಗಿದ್ರು ಸುಟ್ಟಿ ಐತಿ, ನನ್ ಗೆಳತಿ ಮನೆಗೆ ಹೋಗಿ ಬರ್ತನಲ್ಲ.
ಫ್ರೆಂಡ್ ಮನಿ ಅಂತ ಅಲ್ಲೆಲ್ಲೇ ತಿರ್ಗ್ಯಾಡದಲ್ಲ. ಮೊನ್ನೆ ನಿಮ್ಮ ಅಣ್ಣ ವಾರ್ನಿಂಗ್ ಕೊಟ್ಟಾನ, ನೆಟ್ಟಗ ಹೋಗಿ ಮನಿಗೆ, ನೆಟ್ಟಗ ಹೊಳ್ಳಿ ವಾಪಸ್ ಮನಿಗ್ ಬಾ.
ಯವ್ವ, ನಾ ಏನ್ ಆ ತರ ಮಾಡಂಗಿಲ್ಲ. ನನ್ ಬೆಸ್ಟ್ ಫ್ರೆಂಡ್ ಆಕಿ ಹೋಗ್ ಬರ್ತೀನಿ ತಗೋ.
ಮೊನ್ನೆ ಅಣ್ಣ ವಾರ್ನಿಂಗ್ ಕೊಟ್ಟಾನ, ಹೇಳುದ ಅರ್ಥ ಮಾಡ್ಕೋ.
ಹಾ ಯವ್ವ.
ಮೊದಲ ಅವ್ನ್ ಸಿಟ್ನ್ಯಾಗ ಅದಾನ, ಈಗ ವಾರ್ನಿಂಗ್ ಕೊಟ್ಟಾನ.
ಹ್ಮ್.
ನಿನ್ನ ಅವ್ನ್ ಸಿಟ್ಟು ಗೊತ್ತೈತಿಲ್ಲ ನಿನಗ?
ಹ್ಮ್.
ಹೇಳ್ದ ಅರ್ಥ ಐತಿಲ್ಲ?
ಹಾ.
ಬೇಗ ಮನಿಗ್ ಬಾ.
ಹ್ಮ್. ಪಾಪ ನಮ್ಮ ಅಣ್ಣ ಒಬ್ಬ ನಾಷ್ಟ ಮಾಡತ್ತಿದ್ದ, ಅವನು ಬೇಗ ಕಳಿಸಳು. ನಾನು ಹಂಗ ಬೈತಾಳ ನಮ್ಮ ಅವ್ವ.
ಇನ್ನ ನಮ್ಮ ಹುಡುಗಿ ತಕ ಹೋಗಿ ಭೇಟಿಯಾಗಿ ಬರ್ತಾನ. ಗಾಡಿ ಚಾವಿ ಎಲ್ಲಿಟ್ ನಾನು? ಹಾ, ಇಲ್ಲೇ ಐತ್ ಬಿಡು ಮರೆ. ಹೋಗುನು.
ಬಂದ್ರ ಮಾಮನ ಸ್ಪ್ಲೆಂಡರ ಗಾಡಿ ಸಿಡ್ಲ ಬಡದಂಗ.
ಹೆಂಗಾದ್ರು ನಮ್ಮ ಹುಡುಗಿ ಹೋಗೋ ಹಾದಿದ. ಟೈಮ್ ಹೆಂಗಾದ್ರು ಹತ್ತಾಗೈತಿ ಈಗ. ಏನಾಗಿದ್ದಾಗ್ಲಿ ಇವತ್ತ ನಂಬರ್ ಕೇಳೇ ಕೇಳ್ತನು, ಏನಾಕತ್ ನೋಡೋನು.
ನೀ ನಮ್ಮ ಹುಡುಗ ಭೇಟಿಯಾಗಿದ್ದ, ನಂಬರು ಕೊಡ್ಲಿಲ್ಲ. ನೋಡೋನು, ಎಲ್ಲಾರ ಭೇಟಿ ಆದ್ರ ನಂಬರ್ ಅದ ಕೊಡೋನು.
ಒಂದ್ ಮಾತ್ ಕೇಳೋದೈತಿ ನಿಮ್ನ. ಹಲೋ ರೀ, ಸ್ವಲ್ಪ ನಿಮ್ ನಂಬರ್ ಕೊಡ್ತೀರಿ? ನಿಮ್ದ ನಂಬರ್ ಕೊಡ್ರಲ್ಲ.
ಕೊಡ್ರಿ.
Thank you number ಕೊಟ್ಟಿದ್ದಕ್ಕ. Madam madam ನಾಷ್ಟಾ ಮಾಡ್ಯಾರಲ್ಲ?
ಹಾ, ಮಾಡಿ.
ಬರ್ರಿ, ಹತ್ರಿ ಅಲ್ಲಿ ನಾಷ್ಟಾ ಮಾಡಿ ನಿಮ್ನ ನೀವು ಹತ್ರಿ, ಇರ್ಲಿ ಹತ್ರಿ.
Killed it, it's murder. Go crazy, berserker. I killed it, it's murder.
ಸಾಕಪ್ಪ, ಮಾತ್ ಬೇಕಾದ್ರೆ ಹೇಳ್ತೆ.
ಮತ್ತೇನ್ ಬೇಕು?
ಸಾಕಪ್ಪ, ಎಷ್ಟಾತ್ ನೋಡು ಬಿಲ್ಲ. ಓಕೆ. ಇದೋಪಿ.
ಇವಳೇನ್ ನನ್ ದೋಸ್ತನ್ ತಂಗಿ ಮೈನ್ ನೋಡ್ರಿ ಐಸ್ ಕ್ರೀಮ್ ಅಂಗಡಿ ಅದು ಈಗೂ ಇಲ್ಲಿ ನೋಡ್ರಿ ಇಲ್ಲಿ ಅದಾವು. ಇಟ್ಟ ಪುನಃ. ಹಲೋ ಇಟ್ಟ, ಎಲ್ಲಿದ್ದೀನೋ?
ಯಾಕೋ, ಏನಾತು?
ಮೈನಿ ಅಲ್ಲಿ ನೋಡಿನಿ, ಈಗ ಇಲ್ಲಿ ಹೋಟೆಲ್ದಾಗ ನೋಡಿನೇನು, ಜಲ್ದಿ ಬಾನಿ.
ಹೌದ್ ತಡಿ, ಬರ್ತೇನೆ, ಒಂದ್ ಐದ್ ನಿಮಿಷ ಬರ್ತೇನೆ ನಡಿ, ಇಲ್ಲಿ ಅಲ್ಲೇ ಇರ.
ಏನಿಲ್ಲ, ಹಿಂಗ ಸ್ವಲ್ಪ ಲಬಡ ಆಗೈತಿ, ಹೋಗಿ ಬರಂಬ. ಹಲೋ ಅಲ್ಲ ದೋಸ್ತ, ಒಂದ್ ಸ್ವಲ್ಪ ಅರ್ಜೆಂಟ್ ಬಾ, ಹಿಂಗ ಒಂದ್ ಸ್ವಲ್ಪ ಲಬಡ ಆಗೈತಿ, ಅರ್ಜೆಂಟ್ ಅಂದ್ರ ಅರ್ಜೆಂಟ್ ಬಾ, ಒಂದ್ ಐದ್ ನಿಮಿಷ ಬಾ ನೋಡ.
ಹಾ, ಎರಡೇ ನಿಮಿಷ ದೋಸ್ತ್, ಬಂದ್ ನೋಡ್ದ ಜ್ಯೂಸ್ ಕುಡಿಯತ್ತನು, ಎರಡ್ ನಿಮಿಷ ಬರ್ತಾನ ನೋಡಿ ಈಗ. ಅಲ್ಲೇ ಎಲ್ಲಿದಿ, ಅಲ್ಲೇ ಬರ್ತಾನ ನೋಡಿ.
ಏನಿಲ್ಲ ದೋಸ್ತ, ಮೈಂಡ್ ನನ್ ದೋಸ್ತ ಫೋನ್ ಹಚ್ಚಿದಾನೋ, ಯಾವ ನನ್ ತಂಗಿ ಬಡ ತಿರ್ಗಾಡತ್ತಾನೋ, ಹೋಟೆಲ್ದಾಗ ಕೂತಾನೋ ಅಂತ ಹೇಳ್ತಾನೋ. ಇವತ್ ಏನ್ ಆಗಿದಾಗಿಲ್ಲ ಕರೆ, ಅವ್ನು ಬಡಿದ ಬಡಿದ್ ನೋಡಿ ಇವತ್ತು.
ನಡಿ ದೋಸ್ತ್, ಹೋಗೋಣ ಬಾ.
ಆಯ್ತ್ ನಡಿ, ತೆಗಿ ಬಿಡು. ಇವತ್ ಏನ್ ಆಗಿದಾಗಿಲ್ಲ ಕರೆ, ಅವ್ನ ಮಗನ ಇವತ್ತು ಬಡಿದಂದ್ರೆ ಬೇಡ.
ನಾವ್ ಓದೋದು ದೋಸ್ತ್, ಅಂಜ್ ಬೇಡ.
ಅವ್ನ ಹೊಡ್ತ ಬಿಡುದು ಇವತ್ತು ಹಾಕಿದಾಗ.
ನಾವ್ ಓದಿವಿ, ನಾವ್ ಓದಿವಿ ಒಂದ್.
ಹಲೋ,
ಇಲ್ಲಿ ಮೇನ್ ಮಾರ್ಕೆಟ್ ಕಡೆ ಬಂದಾರ ಬಾ, ಹೋಟೆಲ್ ಇಲ್ಲ ಬಿಟ್ಟು.
ಹಲೋ, ಹಾ ಹೇಳ, ನಾನು ಇಲ್ಲೇ ಅದಂತ ಇಲ್ಲೇ ಬಂದೆನ. ಹಾ ಹಾ
ಬಂದ್ರಿ ಇಲ್ಲೇ ಬನ್ನಿಗಪ್ಪ, ನಾನು ಇಲ್ಲೇ ಬನ್ನಿ. ಬಂದ್ರಿ?
ಹಾ ಬಂದ, ಎಲ್ಲಿದಾರ?
ಅಲ್ಲಿ ಅದಾರ.
ಮತ್ತ ನೀ ಏನ್ ಟ್ರೂ ಲವ್ ಮಾಡತ್ತೀನಿ ಇಲ್ಲ?
ಟ್ರೂ ಲವ್ ಮಾಡತಾನ.
ನಿನ್ ಸಂಬಂಧ ನಾ ಜೀವನ ಇಟ್ಕೊಂಡ್ ಸತ್ತ ಬಿಡ್ತೀನಿ ನಾ.
ನಿನ್ ಮ್ಯಾಗ ನಾನು ಜೀವ ಇಟ್ಟೇನಿ.
ಯಪ್ಪ, ನಮ್ಮ ಅಣ್ಣ ಬಂದೇವ.
ಹಾ, ಎಲ್ಲ.
ಏ ನೀ ಯಾರು? ನಮ್ ತಂಗಿ ಗಿಡ ಏನ್ ಕೆಲಸ ಐತಿ ಬಸುಡಿಕೆ?
ಇದ ಮಾತಾಡನಿ.
ಮಚ್ಚ, ಇವನ್ ಏನಾಯ್ತು ಹೊಡೆದ ಬಿಡ್ರಿ ಅವ.
ಏ ಬಿಡು, ಬೇರೆ ಯಾಕತ್ ನೋಡಿ ಯಾವಾರ.
ಆಗ ಈಗ ವಾರ್ನಿಂಗ್ ಕೊಡ್ತೇನೆ, ಇನ್ನೇಮ್ ನಮ್ ತಂಗಿ ಸವಾಸಕ್ ಬಂದಿ ನೆಕ್ಸ್ಟ್ ಟೈಮ್ ಕಾಲ ಕೈ ಎಲ್ಲಾ ಮುರಿದೋಗಿತಿ ನೋಡ.
ಅಣ್ಣ, ನಿನ್ ಕೈ ಮುಗಿತೀನಿ, ಪ್ಲೀಸ್ ಬಿಟ್ಬಿಡಣ್ಣ. ನಿನ್ ಕಾಲ್ ಬೀಳ್ತೀನಿ, ಬಿಟ್ಬಿಡಣ್ಣ.
ಯಾರ್ ತಂಗಿ ಮನಿಗ್ ನಡಿ.
ಅಣ್ಣ, ಪ್ಲೀಸ್ ಅಣ್ಣ.
ನೋಡ್ಕೋತ ನನ್ ಕೈ, ನನ್ ದೋಸ್ತನ್ ತಂಗಿನ ಲವ್ ಮಾಡ್ತಿ.
ಬಾ ನಿನ್ ಮನಿಗೆ ಅವಾಗ ಕೈಕಾಲ ಮುರಿಯಾಕಸ್ತೇನೆ ಬಾ ನೀನ.
ನಾ ಹೇಳ್ಬೇಡಣ್ಣ, ಸಾರಿ ತಪ್ಪಾತಣ್ಣ. ಅಣ್ಣ ಬಿಡಣ್ಣ, ಹೇಳ್ಬೇಡ ಅವಾಗ.
ಯವ್ವ ಏ ಯವ್ವ,
ಹೇಳಪ್ಪ.
ನಿನ್ ಮಗಳು ಎಂತ ಕಿತ್ತಪಾಟಿ ಮಾಡಿದ ಗೊತ್ತೈತಿ? ನಾ ಸಿಗರೇಟ್ ಹೊಡಿತೇನೆ ಅದ್ನ ಹೊಡಿತೇನೆ ಅಂತ ಯಾವ ಹುಡುಗನ ಮಾಡಿ ತಿರ್ಗಾಡ್ತಾ ಗೊತ್ತೈತಿ ಇಲ್ಲಿ?
ಏನಪ್ಪ ಅಂತದ? ಯಾ ಹುಡುಗ ನಂಬರ್ ತಿರ್ಗಾಡಪ್ಪ?
ಅಲ್ಲಿ ಹೋಟೆಲ್ದಾಗೂ ಹುಡುಗನ್ ಬಡ್ ಕೂತ, ಅಲ್ಲಿ ಅಲ್ಲಿ ಹುಡುಗನ್ ಬಟ್ ಶಿಕ್ಷಕ ಅಲ್ಲಿ ಕುಂದ್ರತ.
ಹೌದು, ನಿನಗೇನ್ ಹೇಳ್ ಕಳ್ಸಿನ ಹೋಗಾಗ ಇದನ್ನ ಮಾಡ್ತಿ ಬರೇ? ಹಾ, ನಿಮ್ಮ ಅಣ್ಣ ಮೊದಲ ವಾರ್ನಿಂಗ್ ಮಾಡೋಣ ಅಂತ ಹೇಳಿನಿಲ್ಲ, ಮತ್ತು ಅದ ನಿನ್ ರಾಡಿ ಏಟ್ ಇದನ್ನ ಮಾಡ್ತಿ? ಆ ಕಾಲೇಜ್ ಹೋಗಲ್ಲ, ಯಾವ ನಂಬರ್ ತಿರ್ಗಾಡಕ್ ಹೋಗಿ, ಯಾವ ಕೂಡ ತಿರ್ಗಾಡತ್ತಿದ್ದೆ?
ಇಲ್ಲ ತಪ್ಪಾತು.
ಆ ಮೊನ್ನೆ ಮೊನ್ನೆ ವಾರ್ನಿಂಗ್ ವಾರ್ನಿಂಗ್ ಕೊಟ್ಟಿದ್ದ, ಆದ್ರೂ ತಿರ್ಗೋದು ಬಿಡ್ಲಿಲ್ಲ ನೀನ್ ಶಾಲಿನಿ.
ಇಲ್ಲ, ತಪ್ಪಾತು.
ಆ ಹೆಣ್ಣಾಗ ಎಟ್ಟಿರ್ಬೇಕು ಅಟ್ಟ.
ಕಾಲೇಜಿಗೆ ಕಳ್ಸ್ಬೇಡ, ಎಲ್ಲಿ ಕಳ್ಸ್ಬೇಡ, ದಪ್ಪ ಮನ್ಯಾಗ ಬೀಳ.
ಆಯ್ತು, ಆಕಿ ಹಂಗ ಮಾಡ್ರ ಬರೋಬ್ಬರಿ ಇರ್ತಾಳೆ.
ಗೆಳತಿ ಮನಿಗೂ ಕಳ್ಸಕ್ ಹೋಗ್ಬೇಡ.
ಇನ್ನೇನಿಲ್ಲ, ಬಿದ್ದಾಳೆ ಆಕಿನ್. ಯಾರಪ್ಪ ಹುಡುಗ?
ಅಲ್ಲೇ ಹೋಟೆಲ್ ಕಡೆ ಒಂದ್ ಮಾಲ್ ಐತ್ಲಿ, ಅಲ್ಲೇ ಇದ್ ನೋಡ.
ಅಲ್ಲೇ ಇದ್ದ?
ಹಾ.
ಏನ್ ವಾರ್ನಿಂಗ್ ಕೊಟ್ಟು ಬಂದ್ಯಪ್ಪ ಅವಾಗ?
ಏನಿಲ್ಲವ, ನಾಕ್ ಮಂದಿ ದೋಸ್ತನ್ ಕರ್ಕೊಂಡ ಹೊಡದ್ ಬಂದ್. ಎಲ್ಲಾರ ಯಾರು ಗೊತ್ತಿಲ್ಲವ, ನಾಕ್ ಮಂದಿ ದೋಸ್ತನ್ ಕರ್ಕೊಂಡ್ ಹೋಗಿನಿ, ಹೊಡದ್ನಿ ಮತ್ ತಂಗಿನ ಕರ್ಕೊಂಡ್ ಬಂದ್ ಬಿಡಿ ನೋಡ.
ಹಾ, ಚಲೋ ಮಾಡಿದೆಯಪ್ಪ. ಅಲ್ಲಿ ಮಂದ್ಯಾಗ ಮಾನ ತೆಗಿತಾರೆ. ನಾ ತಂಗಿ ಬಂದ್ ಮನೆಗೆ ಬಂದ್ ಕರ್ಕೊಂಡ್ ಬಂದ್ ಮನ್ಯಾಗ ವಾರ್ನಿಂಗ್ ಕೊಡದಪ್ಪ. ಮಾನ ಮರಾಠಿ ಆಟ.
ಇಲ್ತ ನಾ ತಂಗಿಗೆ ಏನ್ ಹೊಡೆದಿಲ್ಲ, ಅವನಷ್ಟ ಹೊಡೆದ್ ಬಂದೇನ್.
ಹಾ, ನಾಳೆ ಹೆಚ್ಚು ಕಮ್ಮಾರ ಹೆಂಗಪ್ಪ?
ಇಲ್ತವ.
ಇಲ್ಲ ಅಲ್ಲಪ್ಪ, ಎಟ್ಟ ಆಟ ಇರೋದಪ್ಪ. ಆ ತರ ರೌಡಿಗಳು ಕರ್ಕೊಂಡ್ ಇದನ್ ಮಾಡ್ಕೊಂಡ್ ಸಾರಿ ಬಿಟ್ಟು ನೀನು ಮಾಡಿದ ತೋರಿಸಿ ನಿನ್ ಬುದ್ಧಿ. ಆ
ಮನ್ನಿ ವಾರ್ನಿಂಗ್ ಕೊಟ್ಟಿನಿ, ಈಗ ಪದೇ ಪದೇ ಹಂಗ ಮಾಡತಾಳು. ಈಗ ಎಲ್ಲೇ ಮನ್ಯಾಗ ಬಿದ್ದಿರ್ಲಿ, ಎಲ್ಲೂ ಕಳ್ಸಕ್ ಹೋಗ್ಬೇಡು, ಗೆಳತಿ ಮನಿಗ್ ಕಳ್ಸಕ್ ಹೋಗ್ಬೇಡು, ಯಾವ್ದ್ರ ಒಂದ್ ಹುಡುಗ ನೋಡು, ಮದ್ವಿ ಮಾಡಿ ಕಳ್ಸ್ಬಿಡು.
ಆತ ಹಂಗ ಮಾಡಿ ಈಕಿ ಹಂಗ ಮಾಡ್ತಾಳ, ಹಂಗ ಮಾಡ್ಬಿಡು. ಹಂಗಿದ್ರ ಬರಾಬರಿ ಇರ್ತಾಳ ಈಕಿ.
ಮನ್ಯಾಗ ಬಿದ್ದಾಡ್ಲಿ.
ಇರ್ಲಿಕ್ಕೆ ಯಾರ ಕಲೀಲಿ ಅಂತ ಬಿಟ್ರ ಈಕಿ ಹರಾನೂರಿಗೆ ಬಾಳ್ ಬಿದ್ದಾಳು. ಮಂದ್ಯಾಗ ಕಿಮ್ಮತ್ ಕಳೆದು ಅಸಹ್ಯ ಮಾಡುದು. ಈಕಿನ್ ಮಾಡ್ಕೊಡು ಬರಾಬರಿ ತಗೋ. ನಾಳೆ ನಾಳೆ ಯಾರು ನೋಡಪ್ಪ, ನಿನ್ ದೋಸ್ತರು ಇದ್ರ ಚಲೋ ಮಚ್ಚ ಅಂದ್ರ ಅವ್ನ ಹುಡುಕೊಂಡ್ ಬಾ.
ನೋಡಿ ಹೇಳ್ತಂತ, ಯಾವ್ದ್ರ ಚಲೋ ಅಂತ ಹುಡುಗಿದ್ರೆ ಹೇಳ್ಬಿಡ್ತೇನೆ.
ಚಲೋ ದಿವ್ಸ ನೋಡಿ ಮಾಡ್ಕೊಟ್ಟು ಬಿಡು ಈಕಿನ್. ಲೈಟ್ ಅಟ್ ಬಂದ್ ಮಾಡಿ ಕದ ಹಾಕ್ತನು ಮಲ್ಕೋತ್ನು. ಹುಡುಗನ್ ದಾರಿ ನೋಡ್ ನೋಡಿ ಸಾಕಾತ. ಹನ್ನೊಂದ್ ಹನ್ನೆರಡು ಹಾಕ್ ಬಂದ್ ಜಾತ್ರೆಗೆ ಹೋದ ದಿನ ಬರ್ಲಿ. ದೋಸ್ತರು ಕೂಡ ಹೋತು ಮುಗೀತ್ ನೋಡ. ಹುಡುಗ ಯಾವಾಗ ಬರ್ತೈತೋ ಏನೋ ಗೊತ್ತಾಗ. ಮಕ್ಕೊಂಡ್ ಟೈಮ್ ಆಗಿಲ್ಲ, ಫೋನ್ ನೋಡ್ಕೊಂಡ್ ಕುಂತಿ. ರಾತ್ರಿ ಐತೆ, ಫೋನ್ ಇಟ್ಟು ಮಕ್ಕೊಂಡ್ ಬರೇ ಫೋನ್ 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 ಏನ್ ಸಾಯ್ತಾ. ಮಕ್ಕೋ ಮಕ್ಕೋಣ.
ಹಾ ಮುಕ್ಕೋತನ.
ನಮ್ಮ ಒಬ್ಬಾಕಿ ಮಕ್ಕೊಂಡಾಳ ಅಂಬಲ್ಲ, ಈಗ ಫೋನ್ ಹಚ್ಚಿ ಮಾತಾಡೋದು ತಡಿ. ಹಲೋ ಹಲೋ ಆಕಾಶ, ಎಲ್ಲಿದಿ?
ಹಾ ಹೇಳ. ಇಲ್ಲೇ ಮ್ಯಾಲ ಟೆರೆಸ್ನಾಗಿದ್ನಿ. ಏ ನಿಂದ ಯೋಚನೆ ಮಾಡ್ಕೊತ ನಿಂತಿದ್ನು ಮರೆ, ಏನು ಮಾಡಲಿ?
ಹೌದು, ಪೆಟ್ಟತೈತೇನ?
ಈಗೆಲ್ಲ ಆರಾಮಾಗೈತ್ಲ? ಪೆಟ್ ಹತ್ತಿದ್ ಈಗ ಒಂದು ವಾರ ಆದ್ಮ್ಯಾಗ ಈಗ ನೆನಪಾಗೈತೆ ನಿನಗ?
ಹ್ಮ್ ನಮ್ಮ ಮನ್ಯಾಗ ಬ್ಯಾರೆ ಕಡೆ ಮದ್ವಿ ಮಾಡಿ ಕೊಡಾಕತ್ತಾರು, ಮತ್ ನೀ ನನ್ನ ಮದ್ವೆ ಆಗ್ತೇನಿಲ್ಲ? ಹೌದು, ಆಯ್ತು ತಗೋ ಅಂದ್ರ ನಾನು ಮನ್ಯಾಗ ಕೂಡಕ್ಯಾರು, ನಮ್ಮ ಅವ್ವನು ಬಡ್ದಾಳು.
ಹಾ, ನಿಮ್ಮ ಮನ್ಯಾಗ ಬಡದ್ರು? ಹಾ,
ಬಾ ಅಂದ್ರ ಓಡಿ ಹೋಗೋನು ನಾನು ನೀನು.
ಓಡಿ ಹೋಗುನು? ಹಾ ಹೌದನಾ? ನೋಡ್, ನಾ ಈಗ ಹೇಳತ್ತೆ ನಿನಗ, ಗಟ್ಟಿ ನಿರ್ಧಾರ ಇತ್ತಂದ್ರ ಬಾ. ಹಾ ಆಯ್ತು ತಗೋ, ನಾನು ಬರ್ತೇನೋ, ನೀನು ಬಂದ್ಬಿಡಂದ್ರ. ಹಾ
ಹಾಂ ಆಯ್ತು. ಹಲೋ.
ಹಾ ಹೇಳ. ಹಾ ಇಲ್ಲೇ ಬಾ, ನಿಮ್ಮ ಮನೆಗೆ ಹೋಗೋ ಹಾದಿಗೆ ಏನು ನಿತ್ತನಣ್ಣ. ಹಾ ಆಯ್ತು ಬಾ, ಜಲ್ದಿ ಬಾ ಅಂದ್ರ.
ಹಾಂ ಇಲ್ಲೇ ಬರಾಕತ್ತ ನೋಡು. ಹಾಂ ಹಾಂ ಆಯ್ತು.
ಬಂದೆ ಬಾ.
ಹ್ಞೂ.
ಕರ್ಕೊಂಡ್ ಬಂದಿಲ್ಲ, ಲೈನ್ ಹಚ್ಕೊಂಡಿ ಹುಚ್ಚಿ ಮಗನ.
ದೋಸ್ತ, ಮೊನ್ನೆ ಒಂದು ಮ್ಯಾಟ್ರ್ ಬೇರೆ ಆಗೈತೆ. ಇವ್ರ ಮನ್ಯಾಗ ಏನೋ ಬೇರೆದಾರ ಮದ್ವೆ ಮಾಡಿ ಕೊಡ್ತಾನಂದ್ರಂತ. ಬಟ್ ನಾ ಏನು ಹೇಳಿದ್ನಿ, ಈಕೆ ನನಗೆ ಕಾಲ್ ಮಾಡಿದ್ಲ, ಏ ಮತ್ತು ನಾನು ನಿನ್ನ ಜೊತೆನ ಬರ್ತೇನೋ, ಹಾಂ ಮತ್ತು ಇವತ್ತು ರಾತ್ರಿನೂ ಓಡಿ ಹೋಗುನು ಅಂತ ಇದನ್ನ ಹಿಂಗೆ ಒಮ್ಮೆ ಶಾಕ್ ಕೊಟ್ಟಂಗೆ ಕೊಟ್ಲಿಕ್ಕೆ. ನಾ ಏನು ಮತ್ತು ಆ ಡಿಸಿಷನ್ ನಾ ಏನು ತೊಗೊಂಡು, ನಾ ಏನು ಹೇಳಿದ್ನಿ, ಆಯ್ತು ತಗೋ ಬಾ ಈಗ ನಾನು ರೆಡಿಯಾಗಿ ಬರ್ತೀನಿ, ನೀನು ರೆಡಿಯಾಗಿ ಬಾ ಅಂತ ಹೇಳಿದ್ನಿ. ಈಕಿ ಬಂದಾಳ, ನಾನು ಬಂದೇನೀಗ. ಅದಕ್ಕೆ ನೀನು ನಿಂಬಲ್ಲಿ ಕಾಲ್ ಮಾಡಿ ಮಾತಾಡ್ಬೇಕಂತೇಳಿ.
ಹೌದನ ದೋಸ್ತ?
ದೋಸ್ತ, ನಾನು ಹೆಂಗಾದ್ರು ಈಗ ಮನೆ ಬಿಟ್ಟು ಹೊಂಟೆ ನಾವು. ಹಾಂ, ಈಗ ಸೀದಾ ನಾವು ದಾಂಡೇಲಿಗೆ ಹೋಗಾರ.
ಹ್ಮ್. ಹಾ.
ಹೋಗಿ ಈಗ ಗಾಡಿ ಟೈಮ್ ಅಂತೂ ಹೆಂಗಾರು ಟೈಮ್ ಆಗೈತಿ ಈಗ.
ಹಾ.
ಈಗ ಯಾವ್ದಾರು ಗಾಡಿ ಇದ್ರ ಡ್ರಾಪ್ ಕೇಳಿ ನಾವು ಹೋಗ್ತೇವೆ.
ಹ್ಮ್. ಹ್ಮ್.
ಹಾಂ, ಹೋಗಿ.
ಹಂಗ ಹೋಗಾತಿ ರಾಕ್ರು ಅದಾವಲ್ಲ.
ದೋಸ್ತ, ಒಂದು ನಾಲ್ಕು ಸಾವಿರ ಅದಾವ ಅಂತಕ.
ಹ್ಮ್.
ನೋಡೋಣ ಏನಾಗ್ತೈತೆ ನೋಡೋಣ.
ಮಗನ, ನಾ ನಿನ್ನ ದೋಸ್ತದನ ತುವಾ, ಇವ್ ಒಂದ್ ದಿವ್ಸದಾವು.
ಹಾಂ.
ದೋಸ್ತ, ಈ ಚೈನ್ ಒಂದ್ ಐತ್ ತುವಾ.
ಹಾಂ ಮಚ್ಚ.
ಈ ಉಂಗ್ರ ಒಂದ್ ತುವಾ.
ಹಾಂ ಮಚ್ಚ, thanks ಮಚ್ಚ.
ಹೋಗು.
ನಿನ್ನ ಋಣ ಯಾವತ್ತೂ ನಾ ಮರೆಯಂಗಿಲ್ಲ ಮಚ್ಚ.
ಇರ್ಲ ದೋಸ್ತ, ಹುಷಾರಾಗಿ ಹೋಗ್ರಿ.
ಮಿಸ್ you ಲೇ ಮಚ್ಚ. ಆಯ್ತು ಮಚ್ಚ.
ಹೆಂಗ್ ಹೋಗವ್ರೀಗ?
ಈಗ ಹಿಂಗೆ ದಾಂಡೇಲಿಗೆ ಹೊಂಟೇವು ನಾವೀಗ.
ಹ್ಮ್.
ಡ್ರಾಪ್ ಇದ್ರೆ ಗಾಡಿ ಡ್ರಾಪ್ ಮಾಡ್ಕೊಂಡ, ಇಲ್ಲಂತ ನಡ್ಕೋತಾದ್ರ ನಾವು ಹೋಗ್ತೇವೆ ಮಚ್ಚ, ನಾವು ಬರ್ತೇವೆ ಮಚ್ಚ.
ಅಲ್ಲಿ ಏನ್ರ ಸಮಸ್ಯೆ ಬಂದ್ರ ಕಾಲ್ ಮಾಡು.
ಹಾಂ ಮಚ್ಚ, ಫೋನ್ ಮಾಡ್ತೀನಿ ತಗೋ ಮಚ್ಚ.
ರಾಕ್ ಏನಾದ್ರ ಫೋನ್ ಹಚ್ಚು.
ಆಯ್ತು ಮಚ್ಚ, ಫೋನ್ ಹಚ್ತೀನಿ ತಗೋ ಮಚ್ಚ.
ಹ್ಮ್.
ಹಾಂ, ಬಾ.
ಹಾ, ಆಯ್ತು.
ಡ್ರಾಪ್ ಇದ್ರೆ ಗಾಡಿ ಡ್ರಾಪ್ ಮಾಡ್ಕೊಂಡ, ಇಲ್ಲಂತ ನಡ್ಕೋತಾದ್ರ ನಾವು ಹೋಗ್ತೇವೆ ಮಚ್ಚ, ನಾವು ಬರ್ತೇವೆ ಮಚ್ಚ.
ಅಲ್ಲಿ ಏನ್ರ ಸಮಸ್ಯೆ ಬಂದ್ರ ಕಾಲ್ ಮಾಡು.
ಹಾಂ ಮಚ್ಚ, ಫೋನ್ ಮಾಡ್ತೀನಿ ತಗೋ ಮಚ್ಚ.
ರಾಕ್ ಏನಾದ್ರ ಫೋನ್ ಹಚ್ಚು.
ಆಯ್ತು ಮಚ್ಚ, ಫೋನ್ ಹಚ್ತೀನಿ ತಗೋ ಮಚ್ಚ. ಹಾಂ, ಬಾ.
ಹಾ, ಆಯ್ತು.